ಬಹಳಷ್ಟು ಜನ ಪೇಷಂಟ್ಸ್ ನಂದು ಮದುವೆ ಆದ್ಮೇಲೆ ಬರ್ತಾರೆ, ಸರ್ ಸ್ವಲ್ಪ ನಮ್ಗೆ ಸಣ್ಣ ಸಮಸ್ಯೆ ಆಗ್ತಾ ಇದೆ, ಸರಿಯಾಗಿ ಸೇರ್ತಾ ಇಲ್ಲ ನಾವು ಅಂತ. ಓಕೆ, ಇದೇ ನಮಗೆ ಮನೆಯವ್ರ ಹತ್ರ ಅದನ್ನ ಹಂಚ್ಕೊಳಕ್ಕೆ ನಾಚಿಕೆ ಆಗುತ್ತೆ, ನಂಗೆ ನನ್ನ ಹೆಂಡತಿಗೆ ಹೇಳಕ್ಕೆ ಗಾಬರಿ ಭಯ ಆಗುತ್ತೆ ಅಂತ ಬರ್ತಾರೆ. ಸೊ ಅಂತ ಒಂದು ಪರಿಸ್ಥಿತಿಯಲ್ಲಿ ಅತಿ ಹೆಚ್ಚು ಯೂಸ್ ಮಾಡುವಂತ ಮಾತ್ರೆಯ ಹೆಸರೇ ವಯಾಗ್ರಾ. ಏನ್ ಹೇಳಿ? ವಯಾಗ್ರಾ. ಸೊ ವಯಾಗ್ರಾ ಅಂತ ಕೇಳ್ತಿದ್ದಂಗೆ ಜನರಿಗೆ ಕುತೂಹಲ, ಕೆಲವರಿಗೆ ನಾಚಿಕೆ, ಕೆಲವರಿಗೆ ಲಜ್ಜೆ, ಏನಪ್ಪ ಇದ್ರ ಬಗ್ಗೆ ಮಾತಾಡೋದು, ಕೆಲವರು ಹಾಸ್ಯ ಮಾಡ್ತಾರೆ. ಸೊ ಇದು ಒಂದು, ಆದರೆ ಇದು ಹಾಸ್ಯ ಮಾಡಂತದಲ್ಲ, ಇದು ತುಂಬಾ ಗಂಭೀರ. ಒಂದು 10 ಪುರುಷರಲ್ಲಿ 3 ಜನಕ್ಕೆ ನಿಮಿರು ದೌರ್ಬಲ್ಯ ಇರುತ್ತೆ. ಅವರಲ್ಲಿ ನಾವು ಈ ಒಂದು ವಯಾಗ್ರ ಅನ್ನೋ ಮಾತ್ರೆನ ಖಡಾಖಂಡಿತವಾಗಿ ಯೂಸ್ ಮಾಡ್ತೀವಿ. So mainly this video is for education purpose. Education purpose ಅಂದ್ರೆ ಸೆಕ್ಸ್ ಎಜುಕೇಶನ್ ಪರ್ಪಸ್. ಯಾಕಂದ್ರೆ ಜನ ಈ ಪುರುಷರ ಲೈಂಗಿಕ ಸಮಸ್ಯೆ ಆರೋಗ್ಯ ಅಂದ್ರೆ ಅದೊಂಥರ ಮೌನದ ಸಮಸ್ಯೆ ಆಗ್ಬಿಟ್ಟು ಯಾರು ಓಪನ್ ಆಗಿ ಮುಕ್ತವಾಗಿ ಡಿಸ್ಕಸ್ ಮಾಡ್ತಾ ಇಲ್ಲ. ನಾವು ಇವತ್ತೆಲ್ಲರೂ ಹೃದಯದ ಕಾಯಿಲೆ, ಡಯಾಬಿಟಿಸ್, ಶುಗರು, ಮಂಡಿ ನೋವು, ಅಸ್ತಮ ಎಲ್ಲದ್ರ ಬಗ್ಗೆ ಮುಕ್ತವಾಗಿ ಚರ್ಚೆ ಮಾಡ್ತೀವಿ. ಆದರೆ ನಿಮ್ಮ ಒಂದು ಲಿಂಗೋತ್ತೇಜನ ಸಮಸ್ಯೆ ಅಂದ್ರೆ ಎರೆಕ್ಟೈಲ್ ಡಿಸ್ಫಂಕ್ಷನ್ ಬಗ್ಗೆ ನಾವು ಯಾರು ಮುಕ್ತವಾಗಿ ಚರ್ಚೆ ಮಾಡಲ್ಲ. ಯಾಕೆ? ಎಷ್ಟೊಂದ್ ಜನ ಅನ್ಕೊಂತಾರೆ ಅದ್ರ ಬಗ್ಗೆ ನಾಚಿಕೆ, ಲಜ್ಜೆ, ಏನಪ್ಪಾ ಮಾತಾಡೋದು, ವಯಸ್ಸಾಯ್ತು, ಮಕ್ಕಳು ದೊಡ್ಡವರಾಗ್ಬಿಟ್ಟಿದ್ದಾರೆ, ಅದು ಇದು ಅಂತ. ಸೊ ಇನ್ ಕೆಲವೊಬ್ರು ಅವ್ರವ್ರೆ ಅನ್ಕೊಂಡ್ಬಿಟ್ಟಿರ್ತಾರೆ, ಇದು ಸಹಜವಾಗಿ ಬರುತ್ತೆ, ಈ ಏಜ್ ಆದ್ಮೇಲೆ ಬಂದ್ಬಿಡುತ್ತೆ ಎಂದು ಅನ್ಕೊಂಡ್ಬಿಟ್ಟು, ಇಲ್ಲ ಇದ್ರ ಬಗ್ಗೆ ಮಾತಾಡಿದ್ರೆ ನನಗೆ ನನ್ನ ಗೌರವಕ್ಕೆ ಧಕ್ಕೆ ಬರುತ್ತೆ ಅನ್ಕೊಂಡ್ಬಿಟ್ಟಿರ್ತಾರೆ. ಓಕೆ, ಸೊ ಆದ್ರೆ ವಿಜ್ಞಾನದ ಪ್ರಕಾರ ನಾವೇನ್ ಹೇಳ್ತೀವಿ, ಲೈಂಗಿಕ ಆರೋಗ್ಯ ದೇಹ ಹಾಗೂ ಮನಸ್ಸಿನ ಸಮಗ್ರ ಆರೋಗ್ಯದ ಒಂದು ಪ್ರಮುಖ ಭಾಗ. ನಿಮ್ಮ ದಾಂಪತ್ಯ ಜೀವನ, ಆತ್ಮವಿಶ್ವಾಸ, ವೈಯಕ್ತಿಕ ಸಂತೋಷ ಎಲ್ಲ ಚೆನ್ನಾಗಿರ್ಬೇಕು ಅಂತಂದ್ರೆ ನಿಮ್ಮ ಸೆಕ್ಷುಯಲ್ ಹೆಲ್ತ್ ಎಲ್ಲಾನು ಚೆನ್ನಾಗಿರ್ಬೇಕು. ಅದರಿಂದನೇ ಎಲ್ಲ ಸರಿ ಹೋಗುತ್ತೆ. ಸೊ ನಾನು ನಿಮ್ಗೆ ಹೋದ ವಿಡಿಯೋದಲ್ಲಿ ಒಂದು ವಯಾಗ್ರ it's A ಕ್ರಾಂತಿಕಾರಿ ಮಾತ್ರೆ ಅಂತ ಹೇಳಿದ್ದೆ. 1998ರಲ್ಲಿ ಫೈಸರ್ ಅನ್ನೋ ಫಾರ್ಮಸ್ಯೂಟಿಕಲ್ ಕಂಪನಿ ರಿಲೀಸ್ ಮಾಡುತ್ತೆ ಮಾರುಕಟ್ಟೆಯಲ್ಲಿ. ಅದನ್ನ USFDA approve ಮಾಡುತ್ತೆ. ಸೊ ಅದನ್ನ ನಾವು ನೀಲಿ ಮಾತ್ರೆ ಅಥವಾ ಬ್ಲೂ ಪಿಲ್ ಅಂತ ಹೇಳ್ತೀವಿ.
ಸೊ ಇಂಡಿಯಾದಲ್ಲಿ ಅದೇ ಟೈಮಲ್ಲಿ, ಸೊ ಅದ್ರ ಪೇಟೆನ್ಸಿ ಮುಗಿದ್ಮೇಲೆ ಇಂಡಿಯಾದಲ್ಲಿ ಮ್ಯಾನ್ ಫೋರ್ಸು, ಸುಹಾಗ್ರ, ಜಿನಾಗ್ರ, ಕೆವರ್ಟಾ, ಆಮೇಲೆ ಈ ತರ ಬೇರೆ ಬೇರೆ ರೀತಿನಲ್ಲಿ ಜನರಿಕ್ ಫಾರ್ಮ್ ಅಲ್ಲಿ ಲೋಕಲಿ ಅವೈಲೇಬಲ್ ಆಯ್ತು. But blue pill is very costly. So ಭಾರತದೊಳಗಡೆ ಇವತ್ತಿನ ಪರಿಸ್ಥಿತಿಯಲ್ಲಿ ವಯಾಗ್ರದ ಬಳಕೆಯ ಪ್ರಸ್ತುತ ಸ್ಥಿತಿ ಹೇಗಿದೆ? ಸಿ, ನಗರ ಪ್ರದೇಶದಲ್ಲಿ ಆಲ್ಮೋಸ್ಟ್ ಈ ಮಧ್ಯಮ ವರ್ಗ ಮತ್ತು ಮೇಲ್ವರ್ಗದವರು ಹೆಚ್ಚು ಬಳಸ್ತಾರೆ. ಆಮೇಲೆ ಅದನ್ನ ಬಳಸಕ್ಕಿಂತ ಮುಂಚೆ ಡಾಕ್ಟರ್ ಕನ್ಸಲ್ಟ್ ಮಾಡ್ತಾರೆ. ಬಟ್ ಗ್ರಾಮೀಣ ಭಾಗದಲ್ಲಿ ಜನರಿಗೆ ಇದರ ಮಾಹಿತಿಯ ಕೊರತೆ ಇದೆ. ಸೊ ಹಾಗಾಗಿ ಅದನ್ನ ಯೂಸ್ ಮಾಡ್ಬೇಕಂದ್ರೆ ಏನೋ ಒಂಥರ ನಾಚಿಕೆ, ಇಲ್ಲಾಂದ್ರೆ ಹೋಗ್ಬಿಟ್ಟು ಡೈರೆಕ್ಟ್ ಆಗಿ ಅವರೇ ಓವರ್ the counter chemist ಇಲ್ಲ ಮೆಡಿಕಲ್ ಶಾಪ್ ಅವ್ರಿಗೆ ಕೇಳ್ತಾರೆ. ಅವ್ರ ಬಗ್ಗೆ ಹಾರ್ಟ್ ಡಿಸೀಸ್ ಇದೆಯಾ, ಏನಿದೆಯಾ, ಡಯಾಬಿಟಿಸ್ ಇದೆಯಾ, ಕಿಡ್ನಿ ಡಿಸೀಸ್ ಇದೆಯಾ, ಲಿವರ್ ಡಿಸೀಸ್ ಇದೆಯಾ, ಏನು ಕೇಳಲ್ಲ, ಸುಮ್ಮನೆ ಕೊಟ್ಟು ಕಳಿಸ್ತಾರೆ. ಸೊ ಅವಾಗ ನಿಮಗೆ ಸಮಸ್ಯೆ ಆಗೋದು. ಅವಶ್ಯಕತೆ ಇಲ್ಲದ್ರು ಸ್ವಲ್ಪ ಕೆಲವಷ್ಟು ಹುಡುಗರು ಈ ಪರ್ಫಾರ್ಮೆನ್ಸ್ ಬೂಸ್ಟರ್ ಅಂತ ಯೂಸ್ ಮಾಡ್ತಾರೆ. ಸೊ ಅದು ಆಕ್ಚುಲಿ ಅಪಾಯಕಾರಿ. ಆಮೇಲೆ ಹಿರಿಯ ವಯಸ್ಸಿನ ಪುರುಷರು, ಹೃದಯ ರೋಗ ಇರೋರು, ಮಧುಮೇಹ, ರಕ್ತದೊತ್ತಡ ಇತ್ಯಾದಿ ಸಮಸ್ಯೆ ಜೊತೆಗೆ ಇಡಿ ಸಾಮಾನ್ಯವಾಗಿರೋದ್ರಿಂದ ವೈದ್ಯರ ಸಲಹೆ ಮೇರೆಗೆ ಅದು ತಗೋಬೇಕಾಗುತ್ತೆ. ಅಂಡ್ ಒನ್ ಮೋರ್ ಥಿಂಗ್, ಈ ಸಮಾಜದಲ್ಲಿ ವಯಾಗ್ರ ಬಗ್ಗೆ ಜನರ ಮನಸ್ಸಿನಲ್ಲಿ <clears throat> ಬಹಳಷ್ಟು ತಪ್ಪು ಕಲ್ಪನೆಗಳಿದೆ. ಏನದು? ಇದು ಕಾಮೋದೀಪಕ ಅಂತಂದ್ರೆ ಅಫ್ರೋಡಿಸಿಯಾಕ್. ಇಲ್ಲ, ತಪ್ಪು. ಯಾರು ಬೇಕಾದರೂ ತಿನ್ಬೋದು, ತಪ್ಪು. ಒಂದ್ಸಲ ತಿಂದ್ರೆ ತಿಂತಾನೆ ಇರ್ಬೇಕು, ಅದ್ರ ಮೇಲೆ ಅವಲಂಬಿತರಾಗ್ಬೇಕು, ಅದು ತಪ್ಪು. ವಯಸ್ಸಾಗಿರೋರಿಗೆ ಮಾತ್ರ ಬೇಕು, ಇಲ್ಲ, ತಪ್ಪು. ಈಗೆಲ್ಲರೂ IT BT ಅವರು ಆ ಪ್ರೊಫೆಷನ್ ಈ ಪ್ರೊಫೆಷನ್ ಎಲ್ಲರಿಗೂ ಸ್ಟ್ರೆಸ್ ಆಗ್ಬಿಟ್ಟು ಎರೆಕ್ಷನ್ ಪ್ರಾಬ್ಲಮ್ ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ ಸರ್. ಹಂಗಾಗ್ಬಿಟ್ಟು ವಯಸ್ಸಾದ್ಮೇಲೆ ಬರೆಯ ಬಗ್ಗೆ ಕಂಪ್ಲೀಟ್ ಒಂದು ಇದು ಏನಂತಾರೆ, ಯಾರು ತಗೋಬೇಕು, ಯಾವ ವಯಸ್ಸಿನವ್ರು ತಗೋಬೇಕು, ಯಾರು ತಗೋಬಾರ್ದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ನಿಮ್ಮ Dr Mahendra Kumar, MBBS MD from Delhi University. ಸದ್ಯಕ್ಕೆ ಸಾಗರದಲ್ಲಿ ಸಾಗರ ಕ್ಲಿನಿಕ್ನಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಸೊ ಇನ್ನು ಅತಿ ಹೆಚ್ಚಿನ ಮಾಹಿತಿಗೆ ಮುಂದೆ ನನ್ನ ಫಾಲೋ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ. ಈ ವಯಾಗ್ರ ಅಂದ್ರೆ ಏನು?
ವಯಾಗ್ರ ಒಳಗಡೆ ನಮಗೆ sildenafil citrate. Okay, Viagra is a brand name, sildenafil citrate ಔಷಧಿಯ ಬ್ರ್ಯಾಂಡ್ ಹೆಸರು. ಸೊ ಇದೇನ್ ಮಾಡುತ್ತೆ? 5 ಫಾಸ್ಫೋ ಡೈಎಸ್ಟರೇಸ್ ಎನ್ಸೈಮ್ ನ ಇನ್ಹಿಬಿಟ್ ಮಾಡುತ್ತೆ. ಸೊ ರಕ್ತನಾಳ, ನಮ್ಮ ಶಿಶ್ನದಲ್ಲಿ ರಕ್ತನಾಳಗಳನ್ನ ಸಡಿಲ ಮಾಡುತ್ತೆ. ಹೆಚ್ಚು ಹೆಚ್ಚು ಬ್ಲಡ್ ಸಪ್ಲೈ ಬರೋದ್ರಿಂದ ಅದು ನಿಮುರುವಿಕೆ ಆಗುತ್ತೆ. ಸೊ ಲೈಂಗಿಕ ಉತ್ಸಾಹ ಬಂದಾಗ ದೇಹದಲ್ಲಿ ನೈಟ್ರಿಕ್ ಆಕ್ಸೈಡ್ ಕಾರ್ಯವನ್ನು ಬಲಪಡಿಸಿ ಲಿಂಗದಲ್ಲಿ ರಕ್ತ ಹೆಚ್ಚಿಸುತ್ತೆ. ಸೊ ಸ್ವತಃ ವಯಾಗ್ರ ಮಾತ್ರೆ ಅಫ್ರೋಡಿಸಿಯಾಕ್ ಪಕ್ಕ ಮಾತ್ರೆ ಅಲ್ಲ. ಸುಮ್ಮನೆ ನುಂಗ್ಬಿಟ್ರೆ ಹಂಗೆ ಎರೆಕ್ಷನ್ ಆಗ್ಬಿಡಲ್ಲ. ಸೊ ಅದು ತಗೊಂಡ್ಮೇಲೆ you have to involve in foreplay, sexual activity, kissing, hugging, exchanging emotions ಎಲ್ಲ ಬಂದಾಗ ಮಾತ್ರ ಅದು ಕೆಲಸ ಮಾಡುತ್ತೆ. ನೀವೇನಾದ್ರೂ ತಗೊಂಡ್ಬಿಟ್ಟಿದೀನಿ ನಾನು ಇವತ್ತು ಐತೆ ಮಜಾ ಅಂದ್ರೆ ನೋ, ಆಗಲ್ಲ. ಸೊ ಈ ಒಂದು ಯಂಗ್ ಜನರೇಷನ್ ಅಲ್ಲಿ ಒಂದು ದೊಡ್ಡ ತಪ್ಪು ಕಲ್ಪನೆ ಇದೆ. ಏನಂತಂತಂದ್ರೆ ನಾವು ತಗೊಂಡ್ಬಿಟ್ರೆ ಸಾಕು ಆಗ್ಬಿಡುತ್ತೆ ಅಂತ. ಸೊ ವಯಾಗ್ರ ದೇಹದಲ್ಲಿ ಹೇಗೆ ಕೆಲಸ ಮಾಡುತ್ತೆ? ಸೊ ಲಿಂಗದಲ್ಲಿ ಅಥವಾ ಶಿಶ್ನದಲ್ಲಿ ಒಂದು ನೈಟ್ರಿಕ್ ಆಕ್ಸೈಡ್ ಅಂತ ಇರುತ್ತೆ, ಅದು ರಿಲೀಸ್ ಆಗುತ್ತೆ. ಅದು ಸೈಕ್ಲಿಕ್ GMP ಎಂಬ ರಾಸಾಯನಿಕ ಉತ್ಪತ್ತಿ ಮಾಡುತ್ತೆ. ರಕ್ತನಾಳಗಳು ರಿಲ್ಯಾಕ್ಸ್ ಆಗ್ತವೆ. ಹೆಚ್ಚಿನ ರಕ್ತ ಲಿಂಗ, ಈಗ ಇಲ್ಲಿಂದ ಹೋಗೋ ರಕ್ತ ಎಲ್ಲ ಕೆಳಗಡೆನೆ ಹೋಗುತ್ತೆ. ಸೊ ಬೇರೆ ಬಾಡಿ ಪಾರ್ಟಿಗೆಲ್ಲ ಕಾಂಪ್ರಮೈಸ್ ಮಾಡಿ ಅಲ್ಲೇ ದಬ್ಬುತ್ತೆ, ಹೋಗಪ್ಪ ಇಲ್ಲೇ ಹೋಗ್ರಿ ಅರ್ಜೆಂಟ್ ಇದೆ ಅಂತ ಹೇಳಿ. ಅವಾಗ ಸೊ ಇದ್ರದ್ದು ಪ್ರಯೋಜನ ಏನು ವಯಾಗ್ರ ಮಾತ್ರೆ ಇದು? So mainly erectile dysfunction or ಲಿಂಗೋತ್ತೇಜನ ಸಮಸ್ಯೆ ಸುಧಾರಿಸುತ್ತೆ. ಲೈಂಗಿಕ ಮೇನ್ಲಿ ಕಾನ್ಫಿಡೆನ್ಸ್, ನಾನು ಇವತ್ತು ಸರಿಯಾಗಿ ಜಮಾಯಿಸ್ತೀನಿ ಅಂತಂದ್ರೆ ಆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ದಾಂಪತ್ಯ ಜೀವನ ಸುಧಾರಿಸುತ್ತೆ. ಮಧುಮೇಹ ಹಾಗೂ ಸಂಬಂಧಿತ ಇರುವವರಿಗೆ ಪರಿಣಾಮಕಾರಿ ಇದು. ಅರ್ಥ ಆಯ್ತಾ? ಸೊ ಹಾಗಾದ್ರೆ ನೀವು USDF FDA approval ಆಯ್ತಲ್ಲ ಅಂತಿರಲ್ಲ ಡಾಕ್ಟರ್, ಭಾರತದಲ್ಲಿ ಇದ್ರ ಪ್ರಸ್ತುತ ಸ್ಥಿತಿ ಹೆಂಗಿದೆ ಅಂತಂದ್ರೆ, ಸೊ ನಾ ಹೇಳಿದೆ ನಿಮ್ಗೆ, ಇವಾಗ ನಮ್ಗೆ ಸುಹಾಗ್ರ, ಕೆವರ್ಟಾ, ಮ್ಯಾನ್ ಫೋರ್ಸ್, ಜಿನಾಗ್ರ ಈ ತರ ಬೇರೆ ಬೇರೆ ಎಲ್ಲ ಬಂದಿದೆ. ಸೊ ಇದು ಹೆಂಗಂದ್ರೆ 4 ಡೋಸ್, 25 mg, 50 mg, 3 mg, 100, 25, 50, 100, ಈ 3 mgಗಳಲ್ಲಿ ಇದು ಮಾರ್ಕೆಟ್ನಲ್ಲಿ ಅವಲಭ್ಯ ಇರುತ್ತೆ. ಯೂಶಲಿ ನಾವೇನಂದ್ರೆ 50 mg ಇಂದ ಸ್ಟಾರ್ಟ್ ಮಾಡ್ತಾ ಇದೀವಿ. 50 mg ಇಂದ ಸ್ಟಾರ್ಟ್ ಮಾಡಿದಾಗ ಅಂಡ್ ಈವನ್ ಈ ಹಳ್ಳಿಗಳಲ್ಲಿ ಓವರ್ the counter drug ಸಿಗುತ್ತೆ. ಇದನ್ನ ಅವ್ರು ಆಕ್ಚುಲಿ ಪ್ರಿಸ್ಕ್ರಿಪ್ಷನ್ ಕೊಟ್ಟ ಮೇಲೆ ಕೊಡಬೇಕು.
ಇನ್ನು ವಯಾಗ್ರ ಬಗ್ಗೆ ತಪ್ಪು ಕಲ್ಪನೆ ಏನಿದೆ ಅಂದ್ರೆ, ನಾನು ನಿಮ್ಗೆ ಆವಾಗಲೇ ಹೇಳಿದ್ದೀನಿ, ಇದು ಕಾಮೋದ್ದೀಪಕ ಅಲ್ಲ. ಇದು ಒಮ್ಮೆ ತಿಂದರೆ ಅವಲಂಬಿತರಾಗ್ಬೇಕು, ಅಡಿಕ್ಷನ್ ನೋ. ಯಾವಾಗ ಬೇಕಾದ್ರೂ ತಿನ್ಬೋದು ನೋ. ಯಾರು ಬೇಕಾದ್ರೂ ತಿನ್ಬೋದು ಇಲ್ಲ. ಹೃದಯ ರೋಗಿಗಳು, ಯಾರು ನೈಟ್ರಿಕ್ ಆಕ್ಸೈಡ್ ಮೇಲೆ ಇರ್ತಾರೆ, ತುಂಬಾ ಜಾಸ್ತಿ ಹೈ BP ಮಾತ್ರೆ, ಹೈ BP ಇರೋರು ಮಾತ್ರೆ ತಗೊಂತಾ ಇರೋರು ತಿನ್ನಕ್ ಬರೋದಿಲ್ಲ. ಆಮೇಲೆ ಈ ಕಿಡ್ನಿ ಡಿಸೀಸ್ ಇರೋರು, ಲಿವರ್ ಡಿಸೀಸ್ ಇರೋರು ತಿನ್ನಕ್ ಬರಲ್ಲ. ಸೊ ಈ ಒಂದು ವಯಾಗ್ರ ಮಾತ್ರೆ ನಮ್ಮ ಪುರುಷರಲ್ಲಿ ಕೇವಲ ಲೈಂಗಿಕವಾಗಿ ಕ್ರಾಂತಿಯನ್ನೇ ತರಲಿಲ್ಲ, ಇದು ಪುರುಷರ ಲೈಂಗಿಕ ಆರೋಗ್ಯ ಬಗ್ಗೆ ಇಡೀ ಸಮಾಜವನ್ನೇ ರೆವಲ್ಯೂಷನೈಸ್ ಮಾಡೋಗ್ಬಿಡ್ತು ಈ ಒಂದು ಮಾತ್ರೆ. ಸೊ ಮೊದಲು ಈ ಎರೆಕ್ಟೈಲ್ ಡಿಸ್ಫಂಕ್ಷನ್ ಆರ್ ಲಿಂಗ ಕಾಮೋತ್ತೇಜನಕ್ಕೋಸ್ಕರ ಮೊದಲು ಏನಂದ್ರೆ ಈ ಇಂಜೆಕ್ಷನ್ಸ್ ಹಾಕ್ಸ್ಕೊಂತ ಇದ್ರು, ಸಿಲಿಕಾನ್ ಇಂಪ್ಲಾಂಟ್ ಹಾಕ್ಸ್ಕೊಂತ ಇದ್ರು, ವ್ಯಾಕ್ಯೂಮ್ ಪಂಪ್. ಸಿ, ಈ ಮಾತ್ರೆ ಬಂದ್ಮೇಲೆ ಹೆಂಗೆ ಒಂದ್ ಮಾತ್ರೆ ತಗೊಳೋದು, ಡೋಲೋ ಮಾತ್ರೆ ತಿಂದಷ್ಟೇ ಈಸಿ ಆಗ್ಬಿಡ್ತು. It's a non invasive, convenient and very easy to use ಮಾತ್ರೆ. ಓಕೆ, ಹಾಗಾಗ್ಬಿಟ್ಟು ಇದೊಂದು ದೊಡ್ಡ ಕ್ರಾಂತಿನೇ ಆಯ್ತು. ಸೊ ಈಗ ನಾನು ಹೇಳಿದ್ನಲ್ಲ, ಸೊ ಯಾರ್ಯಾರು ತಗೋಬೇಕು ಅಂತಂತಂದ್ರೆ 18ಕ್ಕಿಂತ ಇಲ್ಲ 20ಕ್ಕಿಂತ ಮೇಲಿನ ವಯಸ್ಸರ ಯುವಕರು ತಗೋಬಹುದು. ಆಮೇಲೆ ಈಗ ಹೊಸದಾಗಿ ಮದುವೆ ಆಗ್ತಿರ್ತಾರೆ, ಪರ್ಫಾರ್ಮೆನ್ಸ್ ಆಂಗ್ಸೈಟಿ ಆಗ್ತಿರ್ತಾರೆ, ಅವ್ರಿಗೆ ಯಾವುದೇ ರೀತಿ ಬೇರೆ ತೊಂದರೆ ಇಲ್ಲ ಅಂದ್ರೆ ಡಾಕ್ಟರ್ ಹತ್ರ ತೋರಿಸಿ, they can use it. But young generation ಅವ್ರು ಜಸ್ಟ್ ಸ್ಟ್ಯಾಮಿನಾ ಇನ್ಕ್ರೀಸ್ ಮಾಡೋಕ್ಕೋಸ್ಕರ ಬಳಸಬೇಡಿ. ಮತ್ತೆ ಈ ಹೃದಯ ಅಂದ್ರೆ 70-80 ವರ್ಷ ಇರೋರು, ಹೃದಯ ಕಾಯಿಲೆ ಇರೋರು, ಯಾರು ಇಸ್ಕಿಮಿಕ್ ಹಾರ್ಟ್ ಡಿಸೀಸ್ ಇರುತ್ತೆ, ಯಾರಿಗೆ ಈ ಡಾಕ್ಟರ್ ನೈಟ್ರೇಟ್ಸ್ ಇಲ್ಲ ಹೈ BP ಮಾತ್ರೆ ಇರೋರು, BP ಮಾತ್ರೆ ಕೊಟ್ಟಿರೋರು, ಕ್ರಾನಿಕ್ ಕಂಡೀಷನ್ ಇರೋರು, ತುಂಬಾ ಜಾಸ್ತಿ ಶುಗರ್ ಇರೋರು, ಇಲ್ಲ ಆ ಮೊದಲೇ ಸ್ಟ್ರೋಕ್ ಆಗಿರೋರು, ಹಾರ್ಟ್ ಅಟ್ಯಾಕ್ ಆಗಿರೋರು, ನೀವು ನಿಮ್ಮ ಡಾಕ್ಟರ್ ಕನ್ಸಲ್ಟ್ ಮಾಡೇ ತಗೋಬೇಕು. ಯಾಕಂದ್ರೆ ನೈಟ್ರಿಕ್ ಆಕ್ಸೈಡು ಇಲ್ಲಿ ಹಾರ್ಟಿಗೆ ಬ್ಲಡ್ ಸಪ್ಲೈ ಮಾಡ್ತಾ ಇರುತ್ತೆ. ನೀವು ಅವ್ರು ಕೇಳಿಲ್ದಂಗೆ ಒಂದು ಗುಳಿಗೆ ತಗೊಂಡ್ಬಿಟ್ರೆ ಅಂದ್ರೆ ಇಲ್ಲಿ ಕಳ್ಸೋ ಬ್ಲಡ್ ಸಪ್ಲೈ ಎಲ್ಲ ಕೆಳಗಡೆ ಹೋಗ್ಬಿಟ್ರೆ, ಸೊ ಅಲ್ಲಿ ಅದು ನೀರಿರುತ್ತೆ, ಬಟ್ ಇಲ್ಲಿ ಹಾರ್ಟ್ ಸಾಯಕ್ ಶುರು ಮಾಡುತ್ತೆ. So that is one of the side effect. ಅರ್ಥ ಆಯ್ತಾ? ಸೊ ನೀವೇ ಹಾರ್ಟ್ ಅಟ್ಯಾಕ್ ಸತ್ತೋಗ್ಬಿಟ್ರೆ ಇದು ಎರೆಕ್ಷನ್ ಆದ್ರೆ ಎಂಥದ್ದು, ಬಿಟ್ರೆ ಎಂಥದ್ದು. ಓಕೆ, ಸೊ ಹಂಗಾಗ್ಬಿಟ್ಟು you should be very careful. That is why it is actually Schedule H drug. ಇದನ್ನ ಹಂಗೆ ಕೊಡಕ್ ಬರಲ್ಲ. But most of the ಇವರು ಪ್ಲೀಸ್ ಅದನ್ನು ಸರ್, ಸೊ ಪ್ಲೀಸ್ ಅದನ್ನು ಸ್ಟಾಪ್ ಮಾಡಿ, because ನಿಮ್ಗೆ ಅವ್ರ ಹಾರ್ಟ್ ಕಂಡೀಷನ್ ಬಗ್ಗೆ ಅವ್ರು ನಿಜವಾಗಿರೋ ಏನು ಹೇಳಿರಂಗಿಲ್ಲ. ಸೊ ಇಷ್ಟು ಹೇಳ್ತಾ ನನ್ನ ಈ ಒಂದು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನು ಈಗ ನೆಕ್ಸ್ಟ್ ಇದ್ರದ್ದು ಹೇಳಿದೆ, ಭಾರತದೊಳಗೆ ಸ್ಥಿತಿ, ಯಾರು ತಗೋಬೇಕು, ಯಾರು ತಗೋಬಾರ್ದು, ಯಾವ ಬ್ರ್ಯಾಂಡ್ಸ್ ಇದಾವಂತ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಯೂಸಸ್ ಏನು, ಇದರ ಸೈಡ್ ಎಫೆಕ್ಟ್ಸ್ ಏನು, ಇದರ ಕಾಸ್ಟ್ ಏನು, ಇದರ ಡೋಸಸ್ ಹೆಂಗ್ ತಗೋಬೇಕು, ಯಾವಾಗ ತಗೋಬೇಕು, ಎಷ್ಟು ದಿನ ತಗೋಬೇಕು, ಸೊ ಅದ್ರ ಬಗ್ಗೆ ಕವರ್ ಮಾಡ್ತೀನಿ. ಅಲ್ಲಿಮಟ ಸೊ ನಮ್ಮ ಒಂದು ಈ ಕನ್ನಡ YouTube channel Dr Mahendra Kumar Kannada Arogya-Lifestyle ಅನ್ನೋ ಚಾನೆಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಸೊ ನಿಮ್ಗೆ ಅತಿ ಹೆಚ್ಚಿನ ವಿಡಿಯೋಸ್ ಇನ್ನೊಂದು 2-3 ಎಪಿಸೋಡ್ನಲ್ಲಿ ನಾನು ಈ ವಯಾಗ್ರ ಫುಲ್ಲು, ಅಂದ್ರೆ ವಯಾಗ್ರ ಜೊತೆ ಬೇರೆ ಬೇರೆ ಇನ್ಯಾವ ಮಾತ್ರೆ ಅದ್ರ ಬಗ್ಗೆ ಎಲ್ಲ ಹೇಳ್ತೀನಿ. Please will stay connected to each other. Comment ಮಾಡಿ ನಿಮ್ಗೆ ಇದ್ರ ಬಗ್ಗೆ ಏನ್ ಡೌಟ್ಸ್ ಇದೆ, ಏನು ಎತ್ತ, ಬಹಳಷ್ಟು ಡೌಟ್ಸ್ ಇರುತ್ತೆ. Please let me know so that I can address. ನಾನು ನಿಮ್ಮ ಒಂದು ಸಮಸ್ಯೆಗೆ ಬಗ್ಗೆ ನಾನು ಪರಿಹಾರ ಕೊಡ್ಲಿಕ್ಕೆ ಹೆಲ್ಪ್ ಮಾಡ್ತೀನಿ. ಈ ಒಂದು ಚಾನೆಲ್ ಉದ್ದೇಶನೇ ನಿಮ್ಮ ಸಮಸ್ಯೆ ನನ್ನ ಪರಿಹಾರ, ಡಾಕ್ಟರ್ ಮಹೇಂದ್ರ ಕುಮಾರ್ ರೊಂದಿಗೆ. ಓಕೆ, ನಮಸ್ತೆ, ಗುಡ್ ಡೇ, ಶುಭವಾಗಲಿ. Thank you.